Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಜ್ಯೋತಿ ಶಶಿಧರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಜ್ಯೋತಿ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ನೀವು ಎರಡನೇ ಬಾರಿ ನಮ್ಮ ಖಾನಾವಳಿಗೆ ಬರ್ತಾ ಇದ್ದೀರಾ.
ಹೌದು,
ಒಂದ್ಸತಿ ಆಲ್ರೆಡಿ ಒಂದು ಒಳ್ಳೆಯ ಅಡುಗೆ ಮಾಡಿಕೊಟ್ಟಿದ್ದೀರಾ. ಏನ್ ಮಾಡಿದ್ದು ಹೇಳಿ ಒಂದ್ಸಲ?
ಹಾಲ್ಗರ್ಗೆ.
ಹಾಲ್ಗರ್ಗೆ ಮಾಡಿಕೊಟ್ಟಿದ್ದೀರಾ.
ಹೌದು,
ಓಕೆ, ಸೊ ಇವತ್ತು ಎರಡನೇ ಸಲ ಬಂದು ಏನು ಅಡುಗೆ ಮಾಡ್ತಾ ಇದ್ದೀರಾ?
ಇದು ಪ್ರವಾಸಕ್ಕೆ ಹೋಗ್ತೀವಲ್ಲ, ಅವಾಗ ಅವಲಕ್ಕಿ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಏನು ಇದಾಗಲ್ಲ, 15 ದಿವಸ ಬೇಕಾದರೂ ಹಾಗೇ ಇರುತ್ತೆ.
ಹ್ಮ್ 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 ಹ್ಮ್
ಆ ಅವಲಕ್ಕಿ ಇವತ್ತು ಮಾಡಿ ತೋರಿಸ್ತೀನಿ.
ಓಕೆ, ಸೊ ಅದಕ್ಕೆ ಏನು ಹೆಸರಿಟ್ಟಿದ್ದೀರಾ ಅವಲಕ್ಕಿಗೆ? ಪ್ರವಾಸದ ಅವಲಕ್ಕಿ ಅಂತಾನೇನಾ?
ಪ್ರವಾಸದ ಅವಲಕ್ಕಿ.
ಸೊ ನನ್ಗೆ ನೆನಪಿದೆ ನೀವು ಹೇಳಿದಾಗ, ಆಗ ತುಂಬ ಪ್ರವಾಸಕ್ಕೆ ನೀವು ಅಂದರೆ ಹೊರಗಡೆ ಎಲ್ಲ ಹೋಗ್ತಾ ಇರ್ತೀರಾ. ಸೊ ನಿಮ್ಮ ಅನುಭವದ ಪ್ರಕಾರ ಏನಾದರೂ ಒಂದು ಪ್ರವಾಸಕ್ಕೆ ಇಟ್ಕೊಂಡು ಹೋಗೋದು ಬೊಂಡು ಮಾಡಿದ್ದೀರಾ ಇದನ್ನ?
ಹೌದು ಹೌದು
ಹೌದಾ? ನೀವು ಸಹ ತಗೊಂಡೋಗಿದ್ದೀರಾ ಇದನ್ನ?
ಹೌದು, ನಾವು 15 ದಿವಸ ತನಕನೂ ಇಟ್ಕೊಂಡು ತಿಂದಿದ್ದೀವಿ.
ಹೌದು. ಹೌದಾ? ತಿನ್ಬೋದು.
ಹೌದು.
ಸರಿ, ಹಾಗಾದ್ರೆ ಈ ಪ್ರವಾಸದ ಅವಲಕ್ಕಿಗೆ ಏನೆಲ್ಲ ಬೇಕು, ಯಾವುದೆಲ್ಲ ಸಾಮಗ್ರಿಗಳು ಬೇಕು? ಹ್ಮ್ ಹ್ಮ್
ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ನಿಂಬೆ ಹುಳಿ, ಉಪ್ಪು.
ಓಕೆ ಓಕೆ, ತುಂಬ ಏನದು ಅಡುಗೆ ಮನೆಯಲ್ಲಿರುವ ಒಗ್ಗರಣೆ ಡಬ್ಬದಲ್ಲಿರುವ ಸಾಮಗ್ರಿನೇ ಅಲ್ವಾ?
ಹ್ಞೂ ಹೌದು.
ಇಟ್ಕೊಂಡಿರ್ತೀವಿ ಕೊತ್ತಂಬರಿ, ಕರಿಬೇವು ಎಲ್ಲ ಅಷ್ಟೇ ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಒಳ್ಳೆಯ 15 ದಿನ ಕೆಡದಂತೆ ಇಡುವಂಥ ಒಂದು ಅವಲಕ್ಕಿ ಮಾಡ್ತಾ ಇದ್ದೀರಾ.
ಹ್ಞೂ ಹೌದು,
ಸರಿ, ಹಾಗಾದ್ರೆ ಶುರು ಮಾಡೋಣಲ್ಲ. ಏನು ಬೇಕು ನಿಮಗೆ?
ಆಯ್ತು. ಒಂದು ಬೌಲ್ ಕೊಡಿ.
ಇವಾಗ ಹಸಿ ತೆಂಗಿನಕಾಯಿ ತುರಿನೇನಾ?
ಹೌದು, ಹಸಿನೇ. ಹೌದು, ನಿಂಬೆ ಹುಳಿ
ಈಗ 15 ತೆಂಗಿನಕಾಯಿ ಅಂದರೆ 15 ದಿನ ಇಡಬೇಕು, ಹಾಗಾಗಿ ತೊಂದರೆ ಇಲ್ವಾ?
ಇಲ್ಲ, ಅದು ಫ್ರೈ ಮಾಡ್ತೀವಿ. ಹೌದು ಹೌದು.
ಹ್ಞೂ.
ಸಕ್ಕರೆ.
ಈಗ ಇನ್ ಕೇಸ್ ಕೊಬ್ಬರಿ ಉಪಯೋಗಿಸಿದ್ರು ಉಪಯೋಗಿಸ್ಬೋದಾ? ಅಂದರೆ ಕೆಡದಂತೆ ಇಡೋದಕ್ಕೆ ಯೂಶಲಿ ಕೊಬ್ಬರಿ ಉಪಯೋಗಿಸ್ತಾರಲ್ವಾ, ಪರವಾಗಿಲ್ಲ, ಇದ್ರೆ ಹಾಕ್ಬೋದು.
ಹೌದು. ಹ್ಞೂ ಹ್ಞೂ ಇದ್ದರೆ ಹಾಕ್ಬೋದು ಸ್ವಲ್ಪ ಉಪ್ಪು.
ಅಂದರೆ ಎಷ್ಟು ಒಂದೊಂದು ಕೊಬ್ಬರಿ ಸ್ವಲ್ಪ ಜಾಸ್ತಿ ತಗೊಂಡ್ರಲ್ಲ, ಸಕ್ಕರೆ ಎಷ್ಟು ಬೇಕು ಸಿಹಿ ಅಂತ ಅಂದರೆ ಅಷ್ಟು ತಗೊಳ್ಳುವಂಥದ್ದು.
ಹೌದು ಹೌದು, ಸ್ವಲ್ಪ. ಹ್ಞೂ,
ಸರಿ ಸರಿ.
ಇದಿಷ್ಟು ಮಿಕ್ಸ್ ಮಾಡಿ ಒಂದು 10 ನಿಮಿಷ 5 ನಿಮಿಷ ಇಟ್ಟಿರ್ತೀವಿ.
ಹ್ಞೂ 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 ಓಕೆ, ಅದು ಸ್ವಲ್ಪ ಎಲ್ಲ ಒಂದಕ್ಕೊಂದು ಸೇರ್ಕೋಬೇಕು ಅಂತ.
ಸೇರ್ಕೋಬೇಕು.
ಹ್ಞೂ
ಇದಿಲ್ಲೇ ಇರಲಿ. ಈಗ ಮಿಕ್ಸಿಗೆ ಕರಿಬೇವು,
ಹ್ಞೂ ಸರಿ. ಹ್ಞೂ ಹ್ಞೂ ಮಿಕ್ಸಿ ಜಾರ್ ಇಟ್ಕೊಳ್ಳೋಣಲ್ಲ.
ಹ್ಞೂ ಹ್ಞೂ ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಬೇಕಾದರೆ ಖಾರ ಸ್ವಲ್ಪ ಜಾಸ್ತಿ ಹಾಕಬೇಕು, ಇಲ್ಲಾಂದರೆ
ಹ್ಞೂ, ಏನು ಬೇಕು? ಹ್ಞೂ ಹ್ಞೂ ಓಕೆ, ಅವರವರ ರುಚಿಗೆ ತಕ್ಕಂತೆ.
ಅದೇ
ಹ್ಞೂ ಹ್ಞೂ
ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ಬೇಕು ಇದಕ್ಕೆ, ಅಂದರೆ ಅದರದ್ದು ವಾಸನೆ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಓಕೆ, ಪರಿಮಳ ಚೆನ್ನಾಗಿರುತ್ತೆ ಮತ್ತು ಕರಿಬೇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೌದು, ಒಳ್ಳೆಯದು. ಕೊತ್ತಂಬರಿ ಸೊಪ್ಪು
ಬೇರೆ ರೀತಿಯಲ್ಲಿ ಹಾಕಿದ್ರೆ ಎಲ್ಲ ಅದನ್ನ ನಾನು ಯೂಶಲಿ ಹೇಳ್ತಾ ಇರ್ತೀನಿ, ಅದನ್ನ ಕರಿಬೇವನ್ನ ತೆಗೆದಿಟ್ಬಿಡ್ತಾರೆ. ಅದಕ್ಕೆ ಯಾವಾಗಲೂ ಮಿಕ್ಸಿಗೆ ಹಾಕಬೇಕು.
ಹೌದು ಹೌದು
ಆಗ ಅದು ಏನದು ಆಹಾರ ಜೊತೆ ಸೇರ್ಬಿಟ್ರೆ ತಿಂದ್ಬಿಡ್ತೀವಲ್ವಾ.
ಹೌದು ಹೌದು. ಇದು ಮಿಕ್ಸಿಗೆ ಹಾಕಿ.
ಸಾಕ, ಇದು ಚಟ್ನಿ ಥರ ಆಗಿದೆ,
ಹಾಂ, ಸಾಕು ಸಾಕು. ಬೌಲಲ್ಲಿ ಹಾಕ್ಬಿಡಿ.
ಹಾಕೊಳ್ಳೋಣ. ಅಂದರೆ ಸ್ವಲ್ಪ ಸಾಧ್ಯವಾದಷ್ಟು ಡ್ರೈ ಥರನೇ ಮಾಡ್ಕೋಬೇಕಲ್ಲ, ಯಾಕಂದರೆ ತುಂಬ ದಿನ ಇಡೋದ್ರಿಂದ ನೀರು ಹಾಕೋದು ಬೇಡ ಅಲ್ವಾ.
ಹೌದು ಹೌದು ಹೌದು. ಹ್ಞೂ
ಸೊ ನೀವು ನನಗೆ ನೆನಪಿರುವಾಗೆ ಲಾಸ್ಟ್ ಟೈಮ್ ಇಲ್ಲೇ ನೀವು ಕೆಲವೊಂದು ಫಾರಿನ್ ಕಂಟ್ರೀಸ್ಗೆಲ್ಲ ನಿಮ್ಮ ಡೊಳ್ಳು ಕುಣಿತದ ಟೀಮಲ್ಲೆಲ್ಲ ಹೋಗಿದ್ರಿ ಅಂತ ಹೇಳ್ತಾ ಇದ್ರಲ್ಲ, ಹೌದಾ?
ಹೌದು. ಡೊಳ್ಳು. ಹೌದು, ಅವಾಗ ಈ ಥರನೇ ಮಾಡ್ಕೊಂಡು ಹೋಗ್ತಿದ್ವಿ ನಾವು. ಹ್ಞೂ
ಓಕೆ. ಒಬ್ಬೊಬ್ರು ಒಂದೊಂದು ತಿಂಡಿ ಮಾಡ್ಕೊಂಡು ಹೋಗೋದಾ ಆ ಥರನಾ?
ಹೌದು. ಅಲ್ಲ, ಹೌದು ಹೌದು.
ಅವಲಕ್ಕಿ ಯೂಶಲಿ ನೀವು ಮಾಡ್ತೀರಾ ಹೇಗೆ? ಹ್ಞೂ ಹ್ಞೂ ಹ್ಞೂ
ಎಲ್ಲ ಸ್ವಲ್ಪ ವೆಜ್ ಅವರೇ
ಹ್ಞೂ ಹ್ಞೂ ಹ್ಞೂ.
ನಮ್ಮ ಟೀಮವರು.
ಆಮೇಲೆ ಒಂದೊಂದು ಸತಿ ಬೇರೆ ಕಡೆ ಹೋದಾಗ ನಮ್ಮ ತಿಂಡಿಗಳು ಸಿಗೋದು ಕಷ್ಟ.
ಹೌದು,
ಆವಾಗ ನಮ್ಗೇನು ಬೇಕೋ ಪ್ಲಸ್ ಹಾಳಾಗಬಾರ್ದು, ಆವಾಗ ಇಂಥದ್ದೆಲ್ಲ ಇಟ್ಕೋಬೋದು.
ಅವಾಗ ಈ ಥರ ಮಾಡ್ಕೊಂಡು ಹೋಗ್ತಿದ್ದೆ.
ಕರೆಕ್ಟ್.
ಈಗ ಬಾಣಲಿ ಕೊಡಿ.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ ಹ್ಞೂ.
ಈ ಥರ ಕಲ್ತ್ಕೊಂಡ್ರೆ ಈಗ ಎಷ್ಟೋ ಸಲ ಹೊರಗಡೆ ಹೋದಾಗ ಕೆಲವ್ರಿಗೆ ಹೋಟ್ಲಲ್ಲಿ ತಿನ್ನೋಕೆ ಇಷ್ಟ ಇರಲ್ಲ, ಆಮೇಲೆ ಕೆಲವ್ರಿಗೆ ಆರೋಗ್ಯದ ತೊಂದರೆ ಇರುತ್ತೆ.
ಹೌದು ಹೌದು
ಆವಾಗ ಈ ಥರ ಬಾಕ್ಸಲ್ಲಿ ಹಾಕ್ಕೊಂಡೋದ್ರೆ ದುಡ್ಡು ಉಳಿಯುತ್ತೆ ಅಲ್ವಾ?
ಹೌದು ಹೌದು
ಅವಲಕ್ಕಿಗೆ ನಾವು ಏನದು ಅಂತ ತುಂಬ ಕಾಸ್ಟ್ಲಿ ಕೂಡ ಅಲ್ಲ. ಒಂದ್ಸತಿ ಹೋಟ್ಲಿಗೆ ಹೋದರೆ ತುಂಬ ದುಡ್ಡು ಖರ್ಚು ಮಾಡಬೇಕು.
ಹೌದು
ಅವಾಗ ಇಂಥದ್ದೆಲ್ಲ ಒಂದೊಂದು ಹೆಣ್ಮಕ್ಳು ಎಸ್ಪೆಷಲಿ ಕಲ್ತಿರಬೇಕು.
ಹೌದು. ನಾವು ಒಂದು ವಾರ ಹೋಗಿದ್ವಿ ಸಿಂಗಾಪುರಕ್ಕೆ.
ಹ್ಞೂ ಹ್ಞೂ.
ಅವಾಗ ಫುಲ್ಲು ಅಲ್ಲಿ ಎಲ್ಲೆಲ್ಲ ನಾನ್ ವೆಜ್ ಎಲ್ಲ ಇದೇ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ, ಕರೆಕ್ಟ್. ಹೌದು ಹೌದು. ಸೊ ಎಣ್ಣೆ ಬಿಸಿಯಾಗಿದೆ ಅಲ್ವಾ, ಏನು ಹಾಕೊಳ್ಳೋದೀಗ?
ಹಾಂ, ಆಯಿತು. ಸಾಸಿವೆ ಜೀರಿಗೆ ಎಲ್ಲ ಕೊಡಿ.
ಹ್ಞೂ.
ಸ್ಪೂನ್
ಸಾಸಿವೆ, ಜೀರಿಗೆ.
ಜೀರಿಗೆ.
ಸೊ ಹೇಗಿತ್ತು ನಿಮ್ಮ ಅನುಭವ? ಎಷ್ಟೆಲ್ಲ ಕಂಟ್ರೀಸ್ಗೆ ಹೋಗಿದ್ದೀರಾ ಡೊಳ್ಳು ಕುಣಿತದಲ್ಲಿ? 2 ಪ್ಲೇಸ್ಗೆ ಹೋಗಿದ್ದೀರಾ ಅಂತ ಹೇಳಿ, ಸಿಂಗಾಪುರ್ ಮತ್ತೆ?
ಹೌದು, ಕುವೆತ್ತು, ದುಬೈ, ಸಿಂಗಾಪುರು, ಡೆಲ್ಲಿ 3-4 ಸಲ ಹೋಗಿದ್ವಿ.
ಹ್ಞೂ ಹ್ಞೂ. ಓಕೆ.
ಬಾಂಬೆ,
ಹ್ಞೂ ಹ್ಞೂ. ಕಡಲೆಬೇಳೆ ಹಾಕಿದ್ರಾ?
ಬೆಂಗಳೂರು, ಹಂಪೆ, ಹಂಪೆ ಉತ್ಸವ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಬೇಕು.
ಹ್ಞೂ ಹ್ಞೂ
ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ.
ಹ್ಞೂ ಹ್ಞೂ. ಸೊ ಎಷ್ಟು ವರ್ಷದಿಂದ ನೀವು ಡೊಳ್ಳು ಕುಣಿತದಲ್ಲಿದ್ದೀರಾ?
ನಾವು 11 ವರ್ಷ ಆಯಿತು.
ಹೌದು.
ನಮ್ಮದೇ ಫಸ್ಟು ರಾಜ್ಯದಲ್ಲಿ, ನಮ್ಮದೇ ಫಸ್ಟ್ ಮಹಿಳಾ ಡೊಳ್ಳು ಕುಣಿತ ತಂಡ.
ಹ್ಞೂ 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 ಹ್ಞೂ. ಡೊಳ್ಳು ಕುಣಿತ, ಓಕೆ. ಅದೊಂದು ವಿಶೇಷ, ಒಂದು ಹೆಮ್ಮೆಯ ಸಂಗತಿ ಅದು.
ಹೌದು
ಎಸ್ಪೆಷಲಿ ಹೆಂಗಸರು ಇಂಥದ್ದೆಲ್ಲ ಮಾಡಿದ್ರೆ ಒಂದು ವಿಶೇಷನೇ, ಇಷ್ಟೆಲ್ಲ ಜವಾಬ್ದಾರಿ ಇರುತ್ತೆ.
ಹೌದು.
ಹೇಗನ್ಸುತ್ತೆ ನಿಮಗೆ ಈ ಅನುಭವ, ಹೇಗನ್ಸುತ್ತೆ? ಒಂದು ಅಂದರೆ ಒಂದು ಮದುವೆ ಆಗಿ ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ನೀವು ಅಲ್ವಾ ಈ ಥರ
ನಾವು ಫಸ್ಟ್ ಕಲಿತಾ ಯಾಕೆ ಬೇಕು ನಿಮಗೆ ಹೆಂಗಸರು ಸುಮ್ಮ ಮನೇಲಿ ಇರಬಾರ್ದಾ ಅಂದರು.
ಕೆಲವೊಂದು ರಿಯಾಕ್ಷನ್ಸ್ ಆ ಥರ ಬಂತಾ?
ಇಲ್ಲ, ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಆದರೂ ಇಲ್ಲ, ನಾವು ಕಲಿತೀವಿ ಅಂತ. ಆಮೇಲೆ ನಮ್ಮ ಮನೇಲೆಲ್ಲ ಸಪೋರ್ಟ್ ಮಾಡಿದ್ರು, ನಮ್ಮ ಅತ್ತೆ ಎಲ್ಲರೂ, ನಮ್ಮ ಮನೆಯವರು ಎಲ್ಲ, ನಮ್ಮ ಭಾವ, ನಮ್ಮ ವಾರ್ಗಿತ್ತಿನೂ ಮಾಡ್ತಾರೆ.
ಹ್ಞೂ ಹ್ಞೂ
ನಾವೆಲ್ಲರೂ ಸೇರಿನೇ ಒಂದು 12 ಜನ ಇದ್ದೀವಿ ಒಂದು ಟೀಮು.
ಹ್ಞೂ ಹ್ಮ್ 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 ಹ್ಮ್.
ಅವರು ಹೋಗ್ತೀವಿ. ಎಲ್ಲರ ಮನೇಲೂ ಸಪೋರ್ಟ್ ಮಾಡಿದರು. ಅದಕ್ಕೆ ಎಲ್ಲ ಕಡೆ ಹೋದ್ವಲ್ಲ, ತುಂಬ ಖುಷಿ ಅನಿಸುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್. ಅಲ್ಲಿ ಅಂದ್ರೆ ನಿಮ್ಮ ಪ್ರೇಕ್ಷಕರು ನೋಡಿದಾಗ ಯಾವ ಥರ ನೀವೀಗ ಉತ್ಸವ, ಹಂಪಿ ಉತ್ಸವಕ್ಕೆಲ್ಲ ಹೋದ್ರಿ?
ಇಲ್ಲ ಇಲ್ಲ, ತುಂಬ ಖುಷಿಪಟ್ಟರು. ಹೆಂಗಸರು ಈ ಥರ ಮಾಡ್ಬೋದಾ, ಇಷ್ಟು ದೊಡ್ಡ ಡೊಳ್ಳದು ಒಂದು 6-8 kg ಇರುತ್ತೆ, ಅದನ್ನು ಹೊತ್ಕೊಂಡು ಕಟ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ. ಕುಣಿಬೇಕಲ್ವಾ?
ಹೌದು, ಈ ಥರನೂ ಮಾಡ್ಬೋದಂತ ಎಲ್ಲ ಖುಷಿಪಟ್ಟು ಇವಾಗ 100 ಇಷ್ಟು ಟೀಮ್ ಆಗಿದ್ದಾವೆ.
ಹೌದೌದು.
ಇವಾಗ ನಮ್ಮದೇ ಫಸ್ಟ್ ಟೀಮ್.
ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀರಾ ಸಾಧಾರಣ ಈಗ?
ನಾವು ಇವಾಗ ಒಂದು 35-40. ಹೌದು, ಈಗ ಸ್ವಲ್ಪ ವಯಸ್ಸಾಯ್ತಲ್ಲ, ಬೇಡ ಅಂತ ಬಿಟ್ಟಿದ್ದೀವಿ.
40 ಆಯ್ತು. ಓಕೆ ಓಕೆ. ವಯಸ್ಸೇನು ನಾವು ಅನ್ಕೊಂಡಂಗಿರುತ್ತೆ ಅಲ್ವಾ? ಫಿಸಿಕಲ್ ಫಿಟ್ನೆಸ್ ತುಂಬಾ ಇಂಪಾರ್ಟೆಂಟ್.
ಹೌದು,
ವಯಸ್ಸಾಗ್ತಾ ಇರುತ್ತೆ, ನೀವು ಅದೇ ರೀತಿ ನೀವು ಮನಸ್ಸಲ್ಲಿ ಇದ್ರೆ.
ಕರೀತಾರೆ ಇವಾಗ, ಕರೀತಾರೆ, ಆದರೆ ನಾವೇ ಸ್ವಲ್ಪ ಹಿಂಜರಿತಾ ಇದ್ದೀವಿ ಇವಾಗ.
ಹ್ಮ್ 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 ಹ್ಮ್. ಹಿಂಜರಿಬೇಡಿ, ಹೋಗ್ಬೇಕು. ನಿಮ್ಮಿಂದ ನೀವು ಹೋದ್ರೆ ನಿಮ್ ಜೊತೆ ನೋಡಿ ಎಷ್ಟೋ ಜನ ನಿಮ್ಮನ್ನ ನೋಡಿ ಬರ್ತಾರೆ, ಬಂದಿರ್ತಾರೆ ಅಲ್ವಾ?
ಹೌದು, ನಮ್ಮ ನೋಡೇ ಕಲ್ತಿದ್ದು ಎಲ್ಲರೂ, ತುಂಬ ಜನ ನಮ್ಮ ನೋಡೇ ಕಲ್ತಿದ್ದು. ಫಸ್ಟ್ ಟೀಮೇ ನಮ್ಮದು.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ಹಾಗೆ ಎಷ್ಟೋ ಜನಕ್ಕೆ ನೀವು ಮಾದರಿ ಆಗ್ತೀರಾ.
ಹೌದು.
ಆಯ್ತಾ? ಅದು ಕಡಲೆ ಬೀಜ ಆದ್ಮೇಲೆ
ಹ್ಞೂ ಆಯಿತು, ಇವಾಗ ಇದು ಖಾರ ಇದಾಕಬೇಕು.
ನನ್ಗನ್ಸುತ್ತೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗತ್ತಾ ಇಡೋದ್ರಿಂದ? ಒಂದು ರೆಗ್ಯುಲರ್ ಅವಲಕ್ಕಿಗೆ ನಾವು ಇಷ್ಟು ಹಾಕೋಲ್ಲ ಅಲ್ವಾ?
ಹಾಂ, ಸ್ವಲ್ಪ ಎಣ್ಣೆ ಹಾಕಿದರೆ, ಹೌದು, ಹ್ಞೂ, ಸ್ವಲ್ಪ ಎಣ್ಣೆ ಇಡೋದಲ್ಲ ಇದು, ಸ್ವಲ್ಪ ಎಣ್ಣೆ ಹಾಕಬೇಕು.
ಹ್ಮ್ ಹ್ಮ್, ಕರೆಕ್ಟ್. ಹ್ಮ್ ಹ್ಮ್. ಚಟ್ನಿನ ಹಾಕೊಳ್ಳೋದು.
ಹ್ಞೂ, ಇದು ಸ್ವಲ್ಪ 1-2 ನಿಮಿಷ ಫ್ರೈ ಮಾಡಬೇಕು.
ಹ್ಮ್ ಹ್ಮ್. ಇವಾಗ ನೀವು ನಾನು ನೋಡಿದ ಪ್ರಕಾರ ಅಂದ್ರೆ ಒಣಮೆಣಸಿನ್ಕಾಯಿ ಹಾಕ್ತಾರೆ ಯೂಶಲಿ, ಎಸ್ಪೆಷಲಿ ಪ್ರವಾಸಕ್ಕೆ ಹೋಗೋದು ಅಥವಾ ಕಟ್ಕೊಂಡು ಬಾಕ್ಸಲ್ಲಿ ಹೋಗೋದು ಅಂದ್ರೆ. ನೀವೇನದು ಹಸಿಮೆಣಸು ಯಾಕೆ ಹಾಕಿದ್ರಿ?
ಅಲ್ಲ, ಇದು ಕೆಲವರು ಒಣಮೆಣ್ಸಿಕಾಯಿನೂ ಉಪಯೋಗಿಸ್ತಾರೆ, ಆದರೆ ನಾವು ಅವಲಕ್ಕಿ 1-2-3 ಕಡೆ ಥರ ಮಾಡ್ತೀವಿ, ಅದು ಒಣಮೆಣ್ಸಿಕಾಯಿ ಹಾಕ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ಇದು ನೋಡೋಣ ಅಂತ ಹಸಿಮೆಣ್ಸಿಕಾಯಿ ಹಾಕಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಇದೇ ರೂಢಿ ಮಾಡ್ಕೊಂಬಿಟ್ಟಿದೆ.
ಹ್ಮ್ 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 ಹ್ಮ್. ಸೊ ಅದು ಕೆಡದಂತೆ ನೀವು ಅಲ್ಲೇ ಹೋಗಿ ಸಿಂಗಾಪುರಲ್ಲಿ ಹೋದಾಗ ತುಂಬಾ ದಿನ ಇಟ್ಕೊಂಡು ತಿಂದಿದ್ದೀರಾ?
ಹೌದು ಹೌದೌದು
ಒಂದು ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಇರಲಿ ಅಂದ್ಬಿಟ್ಟು.
ಹೌದು.
ಸೊ ಎಷ್ಟು ಥರ ಅವಲಕ್ಕಿಗಳನ್ನು ಮಾಡ್ತೀರಾ ಮನೇಲಿ?
ನಾವು ಗೊಜ್ಜು ಅವಲಕ್ಕಿ ಒಂದು 8-10 ಥರ ಮಾಡ್ತೀವಿ.
ಮಾಡ್ತೀರಾ?
ಹೌದು,
ಹ್ಮ್ ಹ್ಮ್ ಹ್ಮ್.
ನಮ್ದು ಅಡುಗೆನೇ ಭಾಳ ಪ್ರಪಂಚ, ಬರೀ ಅಡುಗೆನೇ ತುಂಬ.
ಅವಲಕ್ಕಿ ಇಲ್ಲ, ಅಡಿಗೆ ಅನ್ನೋದು ಅಷ್ಟೊಂದು ಈಸಿಯಲ್ಲಿ ಕರಗತ ಎಲ್ರಿಗೂ ಆಗೋದಿಲ್ಲ. ಒಂದು ಫಸ್ಟ್ ಆಸಕ್ತಿ ಬೇಕು ಮಾಡೋದಕ್ಕೆ, ನಾವು ಇನ್ನೊಂದು ಟೈಮ್ ಸ್ಪೆಂಡ್ ಮಾಡ್ಬೇಕಾಗತ್ತೆ.
ಹೌದು ಹೌದು. ಆಮೇಲೆ ನಮ್ಮ ಅತ್ತೆ ಇದ್ದರು, 95 ವರ್ಷ, ಮೊನ್ನೆಗೆ 1 ವರ್ಷ ಆಯಿತು ತೀರಿ.
ಹ್ಮ್ ಹ್ಮ್. ಓಕೆ.
ಅವರು ಅಷ್ಟು 94 ವರ್ಷ ತನಕನೂ.
ಅಡಿಗೆ ಮಾಡ್ತಾ ಇದ್ರ 94 ವರ್ಷದವರೆಗೆ?
ಹೌದು ಹೌದು. ಅಂದರೆ ಈಗ ನಾವೆಲ್ಲ ಕೋಡ್ಬೇಳೆ ಎಲ್ಲ ಮಾಡಿದರೆ, ಹೋದ್ಸಲ ಹಾಲ್ಗರಿಗೆ ಮಾಡಿದ್ನಲ್ಲ, ಅದನ್ನ ಕರಿಯಕ್ಕೆ ಬರ್ತಿದ್ರು, ಇದು ಮಾಡಕ್ಕೆ ಬರ್ತಿದ್ರು, ಹೊಸೆಯೋಕೆ.
ಹ್ಮ್ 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 ಹ್ಮ್. 94 ವರ್ಷದವರು
ಹೌದು ಹೌದು, ಹೊಸೆಯಕ್ಕೆ ಬರ್ತಿದ್ರು.
ಅಂದ್ರೆ ಈ ಹಳ್ಳಿಯಲ್ಲಿರೋರೆಲ್ಲ ಒಳ್ಳೆ ಆಹಾರ ಸೇವನೆ ಮಾಡೋದು, ಏನದು ಈ ಸಿಟಿಯಲ್ಲಿ ಏನು ಪ್ರಿಸರ್ವೇಟಿವ್ಸು, ಹಳೆ ತಿನ್ನೋದು, ಯಾವುದೇ ರೆಡಿಮೇಡ್ ಆವಾಗ ಏನಾಗುತ್ತೆ ಆರೋಗ್ಯ ಏನೋದು ಇರೋದಿಲ್ಲ.
ಹೌದು ಹೌದು ಹೌದು
ಯಂಗ್ಸ್ಟರ್ಸ್ 20-30 ವರ್ಷದವ್ರಿಗೆ ಡಯಾಬಿಟಿಸು ಅದು ಇದು ಇದೆಲ್ಲ ಅಲ್ಲೆಲ್ಲ ಇರೋರಿಗೆ ಆಹಾರ.
ಹೌದು. ಇದು ಒಗ್ಗರಣೆ ಹಾಗೆ ತಗೊಂಡು ಹೋಗ್ಬೋದು, ಬೇರೆ ಸಪ್ರೇಟಾಗಿ ಅವಲಕ್ಕಿನೇ ಬೇರೆ ಸಪ್ರೇಟಾಗಿ ತಗೊಂಡೋಗಿ ಅಲ್ಲಿ ಮಿಕ್ಸ್ ಮಾಡ್ಬೋದು, ಬೇಕಾದರೆ ಕಲಿಸ್ಕೊಂಡು ಹೋಗ್ಬೋದು, ಏನಾಗಲ್ಲ.
ಹ್ಮ್ ಹ್ಮ್. ಮಿಕ್ಸ್ ಮಾಡ್ಬೋದು. ಹಾಂ ಹಾಂ, ಹೌದಾ?
ಹ್ಞೂ,
ಈಗ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡಂಗೆ ಇದನ್ನೊಂದು ಗೊಜ್ಜು ಥರ ಮಾಡಿಕೊಂಡು.
ಹಾಂ, ಆ ಥರ. ಹ್ಞೂ, ಇದು ಸಾಕು ಇವಾಗ.
ಹ್ಮ್ ಹ್ಮ್.
ಇದು ಕೊಬ್ಬರಿ ಹಾಕಿ
ಸರಿ.
ಬೇರೆ ಏನಾದರೂ ಸಂಘ ಸಂಸ್ಥೆ ಅಂತ ಏನಾದರೂ ಹೋಗ್ತೀರಾ?
ಹೌದು, ನಮ್ಮೂರಲ್ಲಿ ಅಕ್ಕನ ಬಳಗ, ಆಮೇಲೆ ಮಹಿಳಾ ಸಮಾಜ ಎಲ್ಲ.
ಹ್ಮ್ ಹ್ಮ್. ಅದಕ್ಕೆಲ್ಲ ಹೋಗ್ತೀರಾ?
ಹೌದು ಹೌದು ಹೌದು, ತುಂಬ ಕಡೆ ಸಂಘ ಸಂಸ್ಥೆಯಲ್ಲಿ ಮೆಂಬರ್ ಆಗಿದ್ದೀವಿ.
ಅಂದ್ರೆ ಮೆಂಬರ್ ಆಗಿದ್ದೀರಾ? ಹೌದಾ?
ಹ್ಞೂ
ಇಷ್ಟೆಲ್ಲ ಅಡುಗೆಗಳನ್ನು ಮಾಡಿಕೊಂಡು ಮನೆಯಲ್ಲೆಲ್ಲ ಮ್ಯಾನೇಜ್ ಮಾಡೋಕ್ಕಾಗುತ್ತಾ?
ಹೌದು,
ಹ್ಮ್.
ಮಾಡ್ತೀವಿ, ಎಲ್ಲರೂ ಸಪೋರ್ಟ್ ಇದೆ ಅಲ್ಲ ಅದಕ್ಕೆ.
ಅಕ್ಕನ ಬಳಗದಲ್ಲಿ ಏನೆಲ್ಲ ಕಾರ್ಯಕ್ರಮ ಇರುತ್ತೆ, ಯಾವ ಥರ ಮಾಡ್ತೀರಾ ನೀವು?
ಇಲ್ಲಿ ವರ್ಷದಲ್ಲಿ ಬಸವ ಜಯಂತಿ, ಅಕ್ಕನ ಜಯಂತಿ
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಮಾಡ್ತಾರಲ್ಲ, ಅವಾಗ ನಾವೆಲ್ಲ ಡ್ಯಾನ್ಸು, ಹಾಡು, ನಾಟಕ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ತುಂಬ ಆ್ಯಕ್ಟಿವ್ ಆಗಿದೆ ಅಕ್ಕನ ಬಳಗ.
ಹೌದಾ? Okay okay. ಹ್ಮ್ ಹ್ಮ್ ಹ್ಮ್. ಎಷ್ಟು ಜನ ಇದ್ದಾರೆ ಮೆಂಬರ್ಸು?
ಅದು 100 ಜನ ಇದ್ದಾರೆ.
ಇದ್ದಾರೆ.
ಹ್ಞೂ
ಹ್ಮ್ ಹ್ಮ್ ಹ್ಮ್. ಏನಾದರೂ ಒಂದು ವೇದಿಕೆ ಇರಬೇಕು ಅಲ್ವಾ? ನಿಮ್ಮ ಪ್ರತಿಭೆ ಇರುತ್ತೆ, ಆದರೆ ಎಲ್ಲೋ ಒಂದು ಕಡೆ ಅವಕಾಶ ಸಿಕ್ಕೋದಕ್ಕೆ ಇಂಥದ್ದೆಲ್ಲ ಇದ್ದರೆ.
ಹೌದು ಹೌದು ಹೌದು
ಈಗ ನಮ್ಮ ಬಸವ ವಾಹಿನಿಯಲ್ಲಿ ಅಕ್ಕನ್ ನೀವು ನೋಡಿರ್ಬೋದು, ಈ ಖಾನಾವಳಿ ಥರನೇ ಈಗ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ನೀವು ಹೇಳಿದ್ರಿ ಎಲ್ಲ ನೋಡ್ತೀನಿ ಅಂತ. ಅಕ್ಕನ ಬಳಗ ಅಂತ ಕಾರ್ಯಕ್ರಮ ಬರುತ್ತೆ.
ಹೌದು.
ಇದೇ ರೀತಿ ನಾವು ಅಂದ್ರೆ ಈ ಅಕ್ಕನ ಬಳಗ ಇರುವಂತ ಒಂದು ಸಂಸ್ಥೆಗೆ ಹೋಗಿ ಅಲ್ಲಿ ಅವರಲ್ಲಿರುವ ಪ್ರತಿಭೆ ಮತ್ತೆ ಅವರನ್ನ ಮಾತಾಡಿಸಿ ಒಂದು ಬಸವ ಸಮಿತಿ ಅಂದ್ರೆ ಈ ತರ ಎಲ್ಲ ಪ್ರೋಗ್ರಾಮ್ ಮಾಡ್ತೀವಿ ನಾವು.
ಹ್ಞೂ
ಅದೊಂದು ನಾವೊಂದು ಬಸವ ವಾಹಿನಿಯಲ್ಲಿ ಮಾಡ್ತಾ ಇದ್ದೀವಿ.
ಹಾಂ,
ಆ ವಚನಗಳನ್ನ ಹೇಳಿಸೋದು, ಅವರಲ್ಲಿರುವ ಏನಾದ್ರು ಪ್ರತಿಭೆ ಇದ್ರೆ ಅಥವಾ ಅವ್ರ ಜೊತೆ ಮಾತಾಡೋದು, ಆ ಥರ ಒಂದು ಅಕ್ಕನ ಬಳಗ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆ ಅಲ್ಲಿ ನೀವು ಹೇಳಿದ್ರಿ ಇಂಟ್ರೆಸ್ಟ್ ಇದ್ರೆ, ಅಂದ್ರೆ ಆಸಕ್ತಿ ಇರೋರು ಮಾಡ್ಬೋದು, ಅದರಲ್ಲಿ ಭಾಗವಹಿಸ್ಬೋದು.
ಇಲ್ಲ, ನಮ್ಮೂರಲ್ಲಿ ತುಂಬ ಜನ ಇಂಟ್ರೆಸ್ಟ್ ಇದೆ.
ಹೌದಾ? ಹಾ ಹಾ.
ಹೌದು, ಈಗ ನಾವು ಹೋದ್ಸಲ ಮಾಡಿಸಿದ್ವಲ್ಲ ಹಾಲ್ಗರ್ಗೆ, ಎಲ್ಲರೂ ನೋಡಿ ತುಂಬ ಖುಷಿಪಟ್ಟರು.
ಹ್ಮ್ ಹ್ಮ್
ಇದು ಅವರಿಗೆಲ್ಲ ಗೊತ್ತಿರಲಿಲ್ಲ ಇದು ಒಂದು BASAVA TV ಇದೆ ಅಂತ.
ಹ್ಮ್ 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 ಹ್ಮ್
ಅದು ನೋಡಿ ಇವಾಗ ಎಲ್ಲರೂ ಕಲಿತು ನಮ್ಮನ್ನು ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ ತುಂಬ ಜನ.
ಹ್ಮ್ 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 ಹ್ಮ್. ಹೌದಾ? ಓಕೆ ಓಕೆ, ತುಂಬಾ ಸಂತೋಷ. ಇದು ಸ್ವಲ್ಪ ಬೇಯಬೇಕಲ್ವಾ, ಯಾಕಂದ್ರೆ ಹಸಿ ಕಾಯಿ ಹಾಕಿರೋದ್ರಿಂದ ಅಲ್ವಾ?
ಹ್ಞೂ ಹೌದು, ಸ್ವಲ್ಪ
ಓಕೆ ಓಕೆ. ಸೊ ಈಗ ಎಲ್ಲ ಹಾಕಿ ಆಗಿದೆಯಾ?
ಹಾಕಾಯ್ತು. ಅರಿಶಿನ ಒಂದು ಲಾಸ್ಟಿಗೆ ಹಾಕ್ತೀವಿ ಯಾವಾಗಲೂ, ಸ್ವಲ್ಪ ಅರಿಶಿನ.
ಹ್ಮ್, ಸರಿ. ಹ್ಮ್ ಹ್ಮ್. ಅದು ಸ್ವಲ್ಪ ಡ್ರೈ ಆಗೋವರೆಗೆ ಮಾಡ್ತಾ ಇರ್ಬೇಕಲ್ವಾ?
ಹೌದು, ಹ್ಞೂ
ಅಂದ್ರೆ ತುಂಬಾ ದಿನ ಕೆಡದಂತೆ ಇಡ್ಬೇಕಲ್ವಾ?
ಹೌದು ಹೌದು, ಸ್ವಲ್ಪ ಕೊಬ್ಬರಿ ಎಲ್ಲ.
ಸೊ ನೀರಿನ ಪಸೆ ಹೋಗ್ಬೇಕು ಅಲ್ವಾ?
ಹೌದು, ಹ್ಞೂ, ಈಗ ಆಯ್ತಿದು.
ಹ್ಮ್ ಹ್ಮ್ ಹ್ಮ್. ಮತ್ತೆ ನೀವು ಅಲ್ಲಿ ತುಂಬಾ ಜನ ಆಸಕ್ತಿ ಇರೋರು ಇದ್ದಾರೆ ಆ ಪ್ರೋಗ್ರಾಮ್ಗೆ ಒಂದು ಬರಕ್ಕೆ, ಮತ್ತೆ ನಿಮ್ಮ ಅಕ್ಕನ ಬಳಗದಲ್ಲಿ ಕಾರ್ಯಕ್ರಮ ಕೊಡೋದಕ್ಕೂ ಅಂತ ಹೇಳಿದ್ರಲ್ವಾ, ಆಸಕ್ತಿ ಜನರು ಇದ್ದಾರೆ ಅಂತ ಇದ್ದಾರೆ.
ಹೌದು ಹೌದು, ತುಂಬ ಜನ ಇದ್ದಾರೆ.
ಸೊ ಅಂದ್ರೆ ಯಾವ ರೀತಿ ನೀವು ಅಲ್ಲಿ ಮಂತ್ಲಿ ಒಂದ್ಸತಿ ಏನಾದರೂ ಮೀಟ್ ಆಗ್ತೀರಾ?
ಹೌದು, ತಿಂಗ್ಳಿಗೆ ಒಂದ್ಸಲ ಮೀಟಿಂಗ್ ಕರೀತಾರೆ.
ಯಾವ ದಿನ ಮೀಟಿಂಗು?
ಹೌದು, ಮೀಟಿಂಗ್ ಕರೀತಾರೆ.
ಹ್ಮ್ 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 ಹ್ಮ್
ಅವಾಗ ವಚನ ಹೇಳೋದು, ವಚನ ವ್ಯಾಖ್ಯಾನ ಮಾಡ್ತಾರೆ.
ಹ್ಮ್ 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 ಹ್ಮ್
ಕೆಲವರೆಲ್ಲ ವಚನ ರೂಪಕ ಮಾಡ್ತಾರೆ. ಎಲ್ಲ ಸ್ವಲ್ಪ ಹೆಚ್ಚಾಗಿ ವಚನದ್ದೇ, BASAVANNA, ಹೌದು, ಎಲ್ಲ ಶರಣರದ್ದೇ ಸ್ವಲ್ಪ ಹೆಚ್ಚಾಗಿ ಮಾಡೋದು.
ಹ್ಮ್ ಹ್ಮ್ ಬಸವಣ್ಣನವ್ರದ್ದು, ಅಕ್ಕ ಮಹಾದೇವಿಯವ್ರದ್ದು ವಚನಗಳನ್ನು. ಹಾಂ ಹಾಂ ಹಾಂ
ಮತ್ತು ಮುಂದಿನ ತಿಂಗಳು ಏನು ಮಾಡಬೇಕು ಅಂತೇಳಿ ಮಾತಾಡ್ಕೊಂಡು ಮತ್ತೆ ಹೋಗ್ತೀವಿ.
ಹ್ಮ್ ಹ್ಮ್
ಮುಂದಿನ ತಿಂಗಳು ಮತ್ತೆ ರೆಡಿಯಾಗಿ ಬರ್ತೀವಿ, ಅದು ಅವಾಗೆಲ್ಲ ಮಾಡ್ತಾ ಇರ್ತಾರೆ.
ಹಾಂ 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 ಒಬ್ಬೊಬ್ಬರು ಒಂದೊಂದು ವಚನ ಹೇಳುವಂಥದ್ದು, ಆ ಥರ ಎಲ್ಲ ಒಂದು.
ಹೌದು ಹೌದು ಹ್ಞೂ ಹೌದು
ಅಂದರೆ ಈ ವಚನಗಳನ್ನು ಅಥವಾ ಬಸವ ಏನದು ತತ್ವಗಳ ಪ್ರಚಾರದಲ್ಲಿ ನೀವು ಇದ್ದೀರಾ, ತೊಡಸ್ಕೊಂಡಿದ್ದೀರಾ ನಿಮ್ಮನ್ನು ನೀವು.
ಹೌದು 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 ಹೌದು.
ಸೊ ವಚನ ಎಲ್ಲ ಗೊತ್ತಿದೆ ನಿಮಗೆ? ಓಕೆ, ಮನೆಯಲ್ಲೆಲ್ಲ ಹೇಳ್ತಾರೆ?
ನಮ್ಮ ಮನೆಯವರು ಈಗ ಬಸವ ಶರಣ ಪರಿಷತ್ ಸಾಹಿತ್ಯ ಪರಿಷತ್ತಲ್ಲಿ ಪ್ರೆಸಿಡೆಂಟ್ ಆಗಿದ್ದಾರೆ ಮೊನ್ನೆ.
ಹ್ಞೂ ಮನೆಯವರಾ?
ಹೌದು, ಸಾಗರದಲ್ಲಿ.
ಹಾಂ ಹಾಂ, ಇಲ್ಲಿ ಅಲ್ಲಿ ನಿಮ್ಮ ಸಾಗರದಲ್ಲಿ?
ಹೌದು
ಹೌದಾ, ಓಕೆ ಓಕೆ. ಸೊ ಅದೇ ರೀತಿಯ ತತ್ವದಲ್ಲೇ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ.
ಹೌದು ಹೌದು.
ಹಾಂ, ಹೇಗನ್ಸುತ್ತೆ ನಿಮಗೆ?
ನನ್ನ ತಮ್ಮ ತುಂಬ ಚೆನ್ನಾಗಿ ಎಲ್ಲ ವಚನದ್ದೆಲ್ಲ ವ್ಯಾಖ್ಯಾನ ಮಾಡ್ತಾನೆ, ಅವನಿಂದ ನಮಗೆ ಕಲ್ತಿದ್ದು ನಾವು.
ಹೌದಾ? ಹ್ಞೂ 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 ಹೇಗನ್ಸುತ್ತೆ ನಿಮ್ಮ ಜೀವನದಲ್ಲಿ ಈ ಥರ ಎಲ್ಲ ಒಂದು ಕಲ್ತಾಗ ವಚನದಲ್ಲಿ ನಿಮಗೆ?
ಇಲ್ಲ, ತುಂಬ ಚೆನ್ನಾಗಿ ಅನ್ಸುತ್ತೆ.
ಹ್ಞೂ ಹ್ಞೂ
ಫಸ್ಟೆಲ್ಲ ಇರಲಿಲ್ಲ ನಾವು ಈ ಥರ, ಇತ್ಲಾಗೇನೆ ತುಂಬ ಚೆನ್ನಾಗಂದರೆ ತುಂಬ ಖುಷಿ ಆಗತ್ತೆ, ಅದು ಹೇಳಕ್ಕೆ ಬರಲ್ಲ.
ಹ್ಞೂ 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 ಮನಸ್ಸಿಗೇನೋ ಒಂದು ನೆಮ್ಮದಿ ಇದೆ ನಿಮ್ಮ ಜೀವನದಲ್ಲಿ.
ಹೌದು ಹೌದು ಹೌದು.
ಓಕೆ, ಸೊ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಆಯ್ತು. ಬಸವೇಶ ಬಸವರಸ ಬೆಳಗುವೆ ನಾರುತಿ ಕರುಣಾಂಕರನೆ, ಬಸವೇಶ ಬಸವರಸ ಬೆಳಗುವೆ ನಾರುತಿ ಕರುಣಾಂಕರನೆ. ಮಧುವರ್ಷ ಮಾದಲಾಂಬೆ ಗರ್ಭದೊಳುದಯಿಸಿ ಅವತರಿಸಿದ ಮಹಾತ್ಮ ಬೇಗನೆ ಬಾರೋ, ಅವತರಿಸಿದ ಮಹಾತ್ಮ ಬೇಗನೆ ಬಾರೋ. ಬಸವೇಶ ಬಸವರಸ ಬೆಳಗುವೆ ನಾರುತಿ ಕರುಣಾಂಕರನೆ. ಹುಟ್ಟಿತು ಬಾಗೇವಾಡಿ ಬೆಳೆದದು ಕಲ್ಯಾಣ, ಹುಟ್ಟಿತು ಬಾಗೇವಾಡಿ ಬೆಳೆದದು ಕಲ್ಯಾಣ, ಮುಕ್ತಿಯ ಹೊಂದಿದು ಕಾಪಡಿ ಸಂಗಮ, ಮುಕ್ತಿಯ ಹೊಂದಿದು ಕಾಪಡಿ ಸಂಗಮ. ಬಸವೇಶ ಬಸವರಸ ಬೆಳಗುವೆ ನಾರುತಿ ಕರುಣಾಂಕರನೆ, ಬೆಳಗುವೆ ನಾರುತಿ ಕರುಣಾಂಕರನೆ, ಬೆಳಗುವೆ ನಾರುತಿ ಕರುಣಾಂಕರನೆ.
ತುಂಬ ಚೆನ್ನಾಗಿ ಹೇಳಿದ್ರಿ, ಒಂದು ಒಳ್ಳೆ ಸುಮಧುರವಾಗಿ ಹಾಗೆ ಅರ್ಥಗರ್ಭಿತವಾದ ಒಂದು ವಚನ ಹೇಳಿದ್ದೀರಾ, ತುಂಬ ಚೆನ್ನಾಗಿ ಹೇಳಿದ್ರಿ. ಸೊ ಈಗ ಆಗಿದೆಯಾ?
ಆಯಿತು, ಅವಲಕ್ಕಿ ಬೌಲ್ ಕೊಡಿ.
ಹ್ಞೂ ಹ್ಞೂ.
ಸೊ ಈ ಅವಲಕ್ಕಿ ಅನ್ನೋದು ಒಂಥರ ಏನು ಹೇಳೋದು, ನಮಗೆ ಸೇವ್ ಮಾಡೋದು ಈ ಥರ ಆಚೆ ಈಚೆ ಎಲ್ಲ ತುಂಬ ದೂರ ಹೋದಾಗ.
ಹೌದು
ಆ ಥರ ಇನ್ನೇನಾದರೂ ನಿಮ್ಮ ಇದರಲ್ಲಿ ಇದೆಯಾ ರೆಸಿಪಿ? ಈಗ ಪ್ರವಾಸದ ಅವಲಕ್ಕಿ ಸ್ವೀಟ್ಸನ್ನೆಲ್ಲ ಮಾಡ್ಕೊಂಡು
ಹೌದು, ಸ್ವೀಟೆಲ್ಲ ಒಣ ಸ್ವೀಟೆಲ್ಲ ಮಾಡ್ಕೊಂಡು.
ಮಾಡ್ತೀರಾ?
ಹೌದು
ಹ್ಞೂ ಹ್ಞೂ ಹ್ಞೂ. ಅದು ಕೂಡ ಹೀಗೆ ಸ್ವಲ್ಪ ದಿನ ಇಡ್ಬೋದು.
ಹೌದೌದು.
ಹ್ಞೂ ಹ್ಞೂ
ಕೊರ್ಲಡ್ಕಿ ಅಂತ ಮಾಡ್ತೀವಿ, ಉಂಡೆಗಳಂತೂ ತುಂಬ ಮಾಡ್ತೀವಿ.
ಹ್ಞೂ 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 ಹ್ಞೂ. ಕಾಳುಗಳದ್ದು ಉಂಡೆನಾ?
ಹೌದು
ಇದು ಮಸಾಲೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು.
ಹೌದು. ಕೈಯಲ್ಲಾದರೆ ಎಲ್ಲ ಸ್ವಲ್ಪ ಇದಾಗತ್ತೆ.
ಹೌದೌದು, ಚೆನ್ನಾಗಿ ಬೆರೆಯುತ್ತೆ. ಹೌದು. ಸೌಟೆ ಸ್ಪೂನ್ ಬೇಡವಾ?
ಹ್ಞೂ
ಸೊ ಮನೆಯಲ್ಲಿ ಉಂಡೆಗಳು ಸ್ವೀಟ್ಸ್ ಎಲ್ಲ ಮಾಡ್ತಾ ಇರ್ತೀರಾ?
ಹೌದು,
ಹ್ಞೂ ಹ್ಞೂ ಹ್ಞೂ.
ಇರಲೇಬೇಕು.
ಇದಕ್ಕೆ ಈ ಥರ ತೆಳು ಅವಲಕ್ಕಿನೇ, ಅಂದರೆ ಇದು ಪೇಪರ್ ಅವಲಕ್ಕಿ ಅಂತಾರಲ್ಲ?
ಹೌದು, ಪೇಪರ್ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಇದಾಗಲ್ಲ, ಇದಕ್ಕೆ ಮಿಕ್ಸ್ ಆಗಲ್ಲ.
ಹ್ಞೂ ಹ್ಞೂ, ಕರೆಕ್ಟು. ಇದನ್ನೊಂದು ಏರ್ ಟೈಟ್ ಬಾಕ್ಸಲ್ಲಿ ಇಟ್ಕೊಂಡೋದ್ರೆ ಫ್ರೆಶ್ ಆಗಿನೂ ಇರುತ್ತಲ್ವಾ, ಸ್ವಲ್ಪ ಫ್ರೆಶ್ನೆಸ್ ಇರುತ್ತೆ.
ಹೌದು. ಹ್ಞೂ. ಇದಕ್ಕೆ ಮೊಸರು ಹಾಕೊಂಡು ತಿಂದರೂ ತುಂಬ ರುಚಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೊಸರಾದರೆ ಎಲ್ಲ ಕಡೆ ಸಿಗತ್ತಲ್ಲ, ಮೊಸರು ಹಾಕೊಂಡು.
ಸಿಗುತ್ತೆ. ಹೌದು. ಹ್ಞೂ. ಸ್ವಲ್ಪ ನಮಗೆ ಡ್ರೈ ಡ್ರೈ ಅಂತ ಅನ್ಸಿದ್ರೆ ತೊಗೊಂಡೋದಾಗ ನೀವು ಇದು ಮೊಸರು ಪ್ಯಾಕೆಟ್ ಸಿಗತ್ತೆ, ತಗೊಂಬಿಟ್ಟು.
ಹೌದು. ಹ್ಞೂ, ಪ್ಯಾಕೆಟ್ ಸಿಗತ್ತಲ್ಲ, ತಗೊಂಡ್ಬಿಟ್ಟು ಹೋಗ್ಬಿಡ್ತಿದ್ವಿ.
ಹ್ಞೂ ಸರಿ. ಥರ ಸ್ಕೂಲಲ್ಲೆಲ್ಲ ಪ್ರವಾಸಕ್ಕೆ ಹೋದಾಗ ನೀವೀಗ ಪ್ರವಾಸ ಹೋಗಿ ಒಂಥರ ಚೆನ್ನಾಗಿರುತ್ತಲ್ವಾ, ಫ್ರೆಂಡ್ಸ್ ಜೊತೆ ಎಲ್ಲ ಹೋಗೋದು, ಎಂಜಾಯ್ ಮಾಡ್ತೀರಾ?
ಹ್ಞೂ. ಹೌದು ಹೌದು ಹೌದು. ಈಗಿನ ಫ್ರೆಂಡ್ಸೇ ಬೇರೆ, ಸ್ಕೂಲ್ ಫ್ರೆಂಡ್ಸು, ಕಾಲೇಜ್ ಫ್ರೆಂಡ್ಸ್ ಎಲ್ಲ ಬೇರೆ ಬೇರೆ.
ಹ್ಞೂ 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 ಹ್ಞೂ. ಅಲ್ಲ, ಅದು ಆ ಎಕ್ಸ್ಪೀರಿಯನ್ಸ್ ನಿಮ್ಗೀಗ ಪುನಃ ಆಗ್ತಾ ಇದೆ ಅಂತ ಹೇಳೋದು ನಾನು.
ಹೌದು ಹೌದು ಹೌದು
ಆ ಥರ ಸ್ಕೂಲಿದು ಮುಗಿದ್ರೂ ಈಗ ಸಹ ಅನುಭವ ಇದೆ ಅಲ್ವಾ, ಅದು ಚೆನ್ನಾಗಿರುತ್ತೆ.
ಹೌದು ಹೌದು
ವಿಭೂತಿ ಹಚ್ಚೋದ್ರಿಂದ ಪ್ರಸಾದವಾಗಿ ಆಗುತ್ತೆ ಅಂತ ಹೇಳ್ತಾರೆ.
ಹೌದು. ನಾವೆಲ್ಲ ಅಡುಗೆ ಆದ ತಕ್ಷಣ ಪಾತ್ರೆಗಳಿಗೆ ಯಾವುದಿದಕ್ಕಿದ್ರೂ ವಿಭೂತಿ ಹಚ್ಚಿ ಮುಚ್ಚಿ ಇಟ್ಬಿಡ್ತೀವಿ.
ಹ್ಞೂ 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 ಹ್ಞೂ. ಸರಿ ಸರಿ.
ಒಂದು ಬೌಲ್ ಕೊಡಿ. ಈಗ ಇದು ಪ್ರವಾಸದ ಅವಲಕ್ಕಿ ರೆಡಿಯಾಗಿದೆ, ನೋಡಿ, ತಿಂದು ನೋಡಿ.
ಓಕೆ. ಹ್ಞೂ, ಖಂಡಿತವಾಗೂ ಹೇಳ್ತೀನಿ. ಸ್ವಲ್ಪ ಡ್ರೈ ಡ್ರೈ ಇದೆ, ಬಟ್ ಹುಳಿ ಇದೆಲ್ಲ ಆಗಿ ತುಂಬ ಚೆನ್ನಾಗಿದೆ.
ಅದು ಸ್ವಲ್ಪ ಸ್ವಲ್ಪ ಅದು
ಅಂದರೆ ಓನ್ಲಿ ಅಂದರೆ ಮೊಸರು ಮಾತ್ರ ಮಿಸ್ಸಿಂಗ್ ಆಗಿರೋದು.
ಹೌದು, ಮೊಸರು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ.
ಮೊಸರು ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಇದು ತುಂಬ ರುಚಿಯಾಗಿದೆ. ಅದೇ ನೀವು ಹೇಳಿದಾಗೆ ಪ್ರವಾಸಕ್ಕೆ ತಕ್ಕನಾಗೆ ಇದೆ. ಈ ಥರ ಡ್ರೈ ಡ್ರೈ ಆಗಿ ಎಲ್ಲ ಉಪ್ಪು ಖಾರ ಎಲ್ಲ ಹದವಾಗಿ ಮಾಡಿದ್ದೀರಾ. ಏನೋ ಸ್ವಲ್ಪ ಬೇರೆ ರೀತಿಯಲ್ಲಿದೆ. ರೆಗ್ಯುಲರ್ ಅವಲಕ್ಕಿ ನಾವು ಮನೆಯಲ್ಲೆಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡಿದ್ದೀರಾ.
ಹೌದು
ನೋಡೋದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಗ್ರೀನ್ ಕಲರ್ ಹಸಿರು ಅವಲಕ್ಕಿ ಆಗಿಬಿಟ್ಟಿದೆ. ತುಂಬ ರುಚಿಯಾಗಿ ಮಾಡಿದ್ದೀರಮ್ಮ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಎರಡನೇ ಸಲ ಬಂದು ಒಂದು ಪ್ರವಾಸಕ್ಕೋಸ್ಕರ ಯಾವ ರೀತಿ ಅವಲಕ್ಕಿನ ಮಾಡ್ಬೋದು ಅಂತ ಪ್ರವಾಸದ ಅವಲಕ್ಕಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಪ್ರವಾಸದ ಅವಲಕ್ಕಿ ಮಾಡಲು ಬೇಕಾಗುವ ಪದಾರ್ಥಗಳು: ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ನಿಂಬೆ ಹುಳಿ, ಉಪ್ಪು, ಪೇಪರ್ ಅವಲಕ್ಕಿ. ಪ್ರವಾಸದ ಅವಲಕ್ಕಿ ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ ಹಸಿ ತೆಂಗಿನ ತುರಿ, ನಿಂಬೆ ಹುಳಿ, ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿಕೊಂಡು 10 ನಿಮಿಷ ಬಿಡಿ. ನಂತರ ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ನಂತರ ಒಂದು ಬಾಣಲಿಯಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜವನ್ನು ಹಾಕಿ ಕೈಯಾಡಿಸಿ. ನಂತರ ಮಿಕ್ಸಿಯಲ್ಲಿ ರುಬ್ಬಿದ ಮಿಶ್ರಣವನ್ನು ಸೇರಿಸಿ ಕೈಯಾಡಿಸಿ. ಬೌಲ್ನಲ್ಲಿ ಮಿಕ್ಸ್ ಮಾಡಿಕೊಂಡಿರುವುದನ್ನೆಲ್ಲ ಬಾಣಲಿಗೆ ಹಾಕಿ ಚೆನ್ನಾಗಿ ಕಲಸಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಪೇಪರ್ ಅವಲಕ್ಕಿಗೆ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಪ್ರವಾಸದ ಅವಲಕ್ಕಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರವಾಸದ ಅವಲಕ್ಕಿಯನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನು ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.